ಮಹಾಂತೇಶ, ಬರ್ರಿ ಈ ಕಡೆ ಬನ್ನಿ.
59ನೇ ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಮಹಾಂತೇಶ್ ಕವಟಗಿಮಠ ಫೌಂಡೇಶನ್ ಹಾಗೂ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ Chikkodi Belagavi, Karnataka Cancer Therapy and Research Institute Navanagar Hubballi, Greater Hubballi Dharwad Industries Association Chikkodi BJP ಜಿಲ್ಲಾ ಘಟಕ ಚಿಕ್ಕೋಡಿ ಇವರ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರ, ಕ್ಯಾನ್ಸರ್ ತಪಾಸಣೆ ಹಾಗೂ ಬ್ರೆಸ್ಟ್ ಕ್ಯಾನ್ಸರ್ ತಪಾಸಣಾ ಶಿಬಿರ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳನ್ನು ನಿಡಸೋಸಿ ಶ್ರೀಗಳಿಗೆ ನಿಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಉಪಸ್ಥಿತಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಂಪಾದನಾ ಮಹಾಸ್ವಾಮಿಗಳು ಸಂಪಾದನಾ ಚರಮೂರ್ತಿ ಮತ್ತು ಚಿಕ್ಕೋಡಿ ಶ್ರೀಗಳಿಗೆ ಭಕ್ತಿಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಶ್ರೀಗಳಿರುವರೆಗೂ ಶ್ರೀ ಸತೀಶ್ ಅಪ್ಪಾಜಿಗಳು ಸರ್ ಅವರು ಮಾಲಾರ್ಪಣೆ ಮಾಡಬೇಕೆಂದು ವಿನಂತಿಸುತ್ತೇನೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಸನ್ಮಾನ್ಯ ಶ್ರೀ ಮಹಾಂತೇಶನ ಕವಟಗಿಮಠ ಇವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ BR Patil ನಿರ್ದೇಶಕರು ಕೆಎಲ್ಇ ಸಂಸ್ಥೆ ಬೆಳಗಾವಿ, ಶ್ರೀ ಜಗದೀಶನ ಕವಟಗಿಮಠ, ಶ್ರೀಮತಿ ವೀಣಾ ಕವಟಗಿಮಠ, ಶ್ರೀಮತಿ ಶಾಂಭವಿ ಅಶ್ವತ್ಥಪುರ ಮೇಡಮ್, ಇರ್ಫಾನ್ ಬೇಪಾರಿ ಸರ್, ಸತೀಶ್ ಅಪ್ಪಾಜಿಗಳು ಸರ್, ಹಾಗೆ ಡಾಕ್ಟರ್
ನೀವು ಹೆಣ್ಮಕ್ಳಿಗೆ ಕೊಡಮ್ಮ.
ವಿನಂತಿಸುತ್ತೇನೆ.
ಬರ್ರಿ, ವೈನಿ ಮತ್ತು ಶಾಂಭವಿ ಕೊಡಿ. ಇವರಿಗೆ ನೀವು ಮೈಸೂರು ಅವ್ರು ವೆಂಚೂರ್ಕರ ಮೆಟ್ಕೊಂಡು ಬಂದು ಯಾರು ಮಾಡ್ತಾರೆ ಬರ್ತಾರೆ. ಕ್ಯಾನ್ಸರ್ ರಾಜು ಮುಂದೆ ಬರ್ರಿ ಇಲ್ಲಿ. ಕೆಎಲ್ಇ ಸಂಸ್ಥೆ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ಬಿಜೆಪಿಯ ಯುವ ಮೋರ್ಚಾ ಮತ್ತು ಬಿಜೆಪಿಯ ಮಹಿಳಾ ಮೋರ್ಚಾ ಘಟಕದಿಂದ ಉಚಿತ ರಕ್ತದಾನ ಶಿಬಿರ ಮತ್ತು ಕ್ಯಾನ್ಸರ್ ಚಿಕಿತ್ಸೆಯನ್ನು ಇಲ್ಲಿ ಏರ್ಪಾಡು ಮಾಡಲಾಗಿದೆ. ನಮ್ಮ ನಾಯಕರು ಕೆಎಲ್ಇ ಸಂಸ್ಥೆ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಭಾಕರ್ ಕೋರೆ ಅವರ ಒಂದು ವಿಶೇಷ ಪ್ರಯತ್ನ. ನಾವೆಲ್ಲ ಆಡಳಿತ ಮಂಡಳಿ ಸದಸ್ಯರು ಕ್ಯಾನ್ಸರ್ ಅಂತಕ್ಕಂಥ ರೋಗ ಇಡೀ ಭಾರತದಾದ್ಯಂತ ಅತ್ಯಂತ ವೇಗವಾಗಿ ಪಸರಿಸ್ತಕ್ಕಂಥ ಇಂದಿನ ದಿನಮಾನಗಳಲ್ಲಿ ಬಡವರಿಗೆ, ಸಾಮಾನ್ಯ ಜನರಿಗೆ ಕ್ಯಾನ್ಸರ್ ರೋಗವನ್ನು ಎದುರಿಸಬೇಕು, ಅದನ್ನು ಸರಿಯಾದ ವೇಳೆಯಲ್ಲಿ ಅದಕ್ಕೆ ಚಿಕಿತ್ಸೆ ಸಿಕ್ಕಿದ್ದಾದರೆ ಅದು ಗುಣಮುಖರಾಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕೆಎಲ್ಇ ಆಸ್ಪತ್ರೆಯ ಡಾಕ್ಟರ್ ಶಿವಣಿಗೆ ಅವರ ಹೆಸರಿಂದ ಮಹಾಮಹಿಮ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರಿಂದ ಉದ್ಘಾಟನೆಗೊಂಡಿದೆ. ಮುಂಬೈ ಮಹಾನಗರದ ಟಾಟಾ ಮೆಮೋರಿಯಲ್ ಹಾಸ್ಪಿಟಲ್ನಲ್ಲಿ ಸಿಗ್ತಕ್ಕಂಥ ಕ್ಯಾನ್ಸರ್ ರೋಗಿಗಳಿಗೆ ಸಿಗ್ತಕ್ಕಂಥ ಚಿಕಿತ್ಸೆ ಬೆಳಗಾವಿಯಲ್ಲಿ ಸಿಗ್ತಾ ಇರೋದು ಒಂದು ನಮ್ಮೆಲ್ಲರಿಗೂ ಒಂದು ಅಭಿಮಾನದ ಸಂಗತಿ. ವಿಶೇಷವಾಗಿ ಈ ಕ್ಯಾಂಪನ್ನು ಮಾಡಲಿಕ್ಕೆ ಇರತಕ್ಕಂಥ ಉದ್ದೇಶ, ಹೆಣ್ಣು ಮಗಳು ಅವಳು ತಾಯಿ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಮನೆಯಲ್ಲಿ ಯಾರಿಗೇ ತೊಂದರೆ ಆದರೂ ಗಂಡು ಮಕ್ಕಳನ್ನ ಮೊದಲು ಆಸ್ಪತ್ರೆಗೆ ಕಳಿಸ್ತಾರ. ಹೆಣ್ಮಗಳು ಅವಳು ಟ್ರೀಟ್ಮೆಂಟ್ ತಗೊಳ್ is the last person to take the treatment. ಆ ಹಿನ್ನೆಲೆಯಲ್ಲಿ ಹೆಣ್ಣು ಮಕ್ಕಳ ವಿಶೇಷ ಚಿಕಿತ್ಸೆ ಆಗಬೇಕು. ವಿಶೇಷವಾಗಿ ಇವತ್ತು ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಯುಟ್ರಸ್ ಕ್ಯಾನ್ಸರ್ ಬಹಳಷ್ಟು ವೇಗವಾಗಿ ಸಾಮಾನ್ಯ ಜನರಿಗೆ, ಹೆಣ್ಣು ಮಕ್ಕಳಿಗೆ ತೊಂದರೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ಕ್ರೀನಿಂಗ್ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೆಎಲ್ಇ ಸಂಸ್ಥೆ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ರೋಟರಿ ಕ್ಲಬ್ ಹುಬ್ಬಳ್ಳಿ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಕ್ಯಾಂಪನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಮತ್ತು ರಕ್ತದಾನ, ಎಲ್ಲ ದಾನಗಳಲ್ಲಿ ರಕ್ತದಾನ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಾನ. ಯಾವುದೇ ಒಂದು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ತೀವ್ರ ಗತಿಯಿಂದ ರೋಗವನ್ನು ನಿಯಂತ್ರಿಸ್ತಕ್ಕಂಥ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಇರ್ತದೆ. ಅದಕ್ಕಾಗಿ ವಿಶೇಷವಾಗಿ ಕೆಎಲ್ಇ ಆಸ್ಪತ್ರೆಯ ಡಾಕ್ಟರ್ ವೀರ್ಗಿ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರು ಕಳೆದ 30 ವರ್ಷಗಳಿಂದ ಕೆಎಲ್ಇ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಈ ಬ್ಲಡ್ ಡೊನೇಷನ್ ಮತ್ತು ಬ್ಲಡ್ ಬ್ಯಾಂಕಿನ ಮುಖ್ಯಸ್ಥರಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಇವತ್ತು ವಿಶೇಷವಾಗಿ ಮುತುವರ್ಜಿ ವಹಿಸಿ ಈ ನನ್ನ ಜನ್ಮದಿನದ ಸಂದರ್ಭದಲ್ಲಿ ಈ ಎರಡು ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಇವತ್ತು ಆಯೋಜನೆ ಮಾಡಲಾಗಿದೆ. ಇದರ ಸದುಪಯೋಗ ನಮ್ಮ ಚಿಕ್ಕೋಡಿ ತಾಲೂಕಿನ ಜನತೆಗೆ ಆಗಬೇಕಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಅದರ ಉಪಯೋಗ ಸಾಮಾನ್ಯ ಜನರಿಗೆ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಕ್ಯಾನ್ಸರ್ ಆಸ್ಪತ್ರೆ ಬಗ್ಗೆ ಮತ್ತೊಂದು ಮಾತನ್ನು ಹೇಳ್ತೇನೆ. ಕ್ಯಾನ್ಸರ್ ಅನ್ನೋದು ನಿರಂತರವಾಗಿ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದು. ಒಮ್ಮೆ ಒಬ್ಬ ಪೇಷಂಟ್ಗೆ ಕೀಮೋಥೆರಪಿ ಅಥವಾ ರೇಡಿಯೋಥೆರಪಿ ಹೇಳಿದರೆ ಕನಿಷ್ಠ ಒಂದು ತಿಂಗಳು, 2 ತಿಂಗಳು ಟ್ರೀಟ್ಮೆಂಟ್ ತಗೋಬೇಕಾಗ್ತದ. ಮುಂಬೈ ಮಹಾನಗರದಲ್ಲಿ ಟ್ರೀಟ್ಮೆಂಟ್ಗೆ ಹೋಗ್ಬೇಕಾದ್ರೆ ಒಮ್ಮೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಅಂದ್ರೆ he has to stay for at least 2 months in Mumbai.
ಅದನ್ನು ನಿಭಾಯಿಸಲಿಕ್ಕೆ ಅವರಿಗೆ, ಬಡವರಿಗೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕೆಎಲ್ಇ ಸಂಸ್ಥೆ ಈ ಕ್ಯಾನ್ಸರ್ ಆಸ್ಪತ್ರೆಯನ್ನು ಬೆಳಗಾವಿಯಲ್ಲಿ ಪ್ರಾರಂಭ ಮಾಡಲಾಗಿದೆ. ಇವತ್ತು ಕೀಮೋ ಸೈಕಲ್ ಇರ್ಬೋದು, ರೇಡಿಯೋ ಸೈಕಲ್ ಇರ್ಬೋದು, ಬೆಳಗಾವದಲ್ಲಿ ಬಂದು ಬೆಳಿಗ್ಗೆ ಟ್ರೀಟ್ಮೆಂಟ್ ತಗೊಂಡು ಮರಳಿ ಅವನು ಊರಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ಇದು ಕೆಎಲ್ಇ ಆಸ್ಪತ್ರೆ ಜನರ ಬಗ್ಗೆ ಮನೆ ಬಾಗಿಲಿಗೆ ಒಯ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಕೋರೆಯವರು ಮತ್ತೆಲ್ಲ ನಮ್ಮ ತಂಡ ಅದನ್ನು ಮಾಡಿದೆ. ಅದರ ಉಪಯೋಗ ಆಗಲಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ, ಇವತ್ತು ಹುಟ್ಟುಹಬ್ಬದ ನಿಮಿತ್ತ.